ಎಲ್ಲಿ ಬಂದೇವಿ?
ನಾವು ಇವತ್ತ ಶೂಟಿಂಗ್ ಬಂದಿದೀವಿ. ಅದು ಎಲ್ಲಂತ ನಂಗೆ ಗೊತ್ತಿಲ್ಲ. ಯಾಕ್- ನಮ್ಮ ಟೀಮ್ ನಮಗೆ ಕರ್ಕೊಂಡ್ ಬಂದೈತಿ. ಭಾಳ ಖುಷಿ ಆಗತೈತಿ. ಯಾಕಂತಂದ್ರ ಏನ್ ಸಖತ್ತೈತಿ ನೋಡ್ರಿ, ಸುತ್ತಮುತ್ತ ಪ್ಲೇಸ್ ಅಂತ ಪಸಂದ್ ಐತಿ. ಅಕ್ಕ ನೋಡಕ್ಕ.
ಹಾಂ ತಡಿ, ಪ್ಲೇಸ್ ತೋರಿಸ್ಲಿ.
ಹಾ, ಸೂಪರ್ ಸೂಪರ್.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Kaveri Hosamani. ಏನಪ್ಪ ವಿಷಯ ಅಂದ್ರೆ, ಇವತ್ತು ಹೊಸ ಲೊಕೇಶನ್ಗೆ ಶೂಟಿಗೆ ಬಂದೇವ್ರಿ. ಎಷ್ಟು ಮಸ್ತ್ ಐತಿ ಲೊಕೇಶನ್ ಅಂದ್ರೆ ಅಷ್ಟು ಮಸ್ತ್ ಐತಿ. ನಮ್ಮ ಗೆಟಪ್ ನೋಡ್ರಿ ಹೆಂಗಾಗೇವಿ, ಒಂಥರ ಮಜ್ಜಾ ಬರಾಕತೈತ್ರಿ ಶೂಟ. ಇದು ಯಾವ ಊರು ಏನಂತ ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ, ಆದ್ರೂ ಬಂದೇವಿ.
ಇವರ ಹೊಸದಾಗಿ ಬಂದಾರಿ ನಮ್ಮ ಟೀಮಿಗೆ. ನಿಮ್ಮ ಹೆಸ್ರು ಹೇಳ್ರಿ?
Hello Ammu.
Ammu ಅಂತ ಇವ್ರ ಹೆಸ್ರು. ಇವತ್ತ ಬಂದಾರ ಫಸ್ಟ್ ಟೈಮ್. ಈಗ ಗೊತ್ತಲ್ರಿ ಲಕ್ಷ್ಮಿ. ಮತ್ತು ನೋಡ್ರಿ ಎಲ್ಲ ಲೊಕೇಶನ್ ಗಿಕೇಶನ್ ಮಸ್ತ್ ಐತಿ. ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ. ಹೊಸ ಕಾಸ್ಟ್ಯೂಮ್ ಒಳಗೆ ನಾವು ನಿಮ್ಗೆ ಕಾಣಾಕತ್ತೀವಿ. ಹಿಂಗೆ ನೋಡ್ರಿ, ಅವಾಗವಾಗ ವಿಡಿಯೋ ಮಾಡಿ ಮಾಡಿ ಸಣ್ಣ ಸಣ್ಣ ಕ್ಲಿಪ್ ನಿಮಗೆ ತೋರಿಸ್ತೇನೆ. ಅಲ್ಲಿವರೆಗೂ take care, bye bye.
Bye bye.
ನೋಡ್ರಿ ಇಲ್ಲಿ ಮಂದಿ ಎಲ್ಲ ಚಲೋ ಅದಾರ. ಇವರ ಇಲ್ಲೇ ಇರ್ತಾರ ಅನಿಸ್ತೈತ್ರಿ ನನಗೆ ಅನ್ಸೋ ಮಟ್ಟಿಗೆ. ಫ್ಯಾಮಿಲಿ ಸಮೇತನ ಅದಾರ ಇವರೆಲ್ಲರೂ. ಐ ಶ್ ಏನದು
S I D ತೋರ್ಸ.
ನೀರು? ನಮ್ಮ ಅಲ್ಲ ಪಕ್ಷ ನೀರು ಹೊತ್ಕೊಂಬರಾಕತ್ತೇನ ನೋಡ್ರಿ.
Eight nine zero four.